ಹಾಯ್, ನಮಸ್ತೆ, ನಾನು ನಿಮ್ಮ Yashu. Welcome back to my channel Halligoodu. ನಾವಿವತ್ತು ಮಾಡ್ತಾ ಇದ್ದೀವಿ ಮಲ್ನಾಡ್ ಸ್ಪೈಸಿ ಕಡುಬು. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿ ತಗೊತಾ ಇದ್ದೀನಿ. ನಾನಿಲ್ಲಿ ಜೀರಾ ರೈಸ್ನೇ ಬಳಸ್ತಾ ಇದ್ದೀನಿ. ನಿಮ್ಮನೇಲಿ ಯಾವ ಅಕ್ಕಿ ಬಳಸ್ತೀರೋ ನೀವು ಅದನ್ನೇ ತಗೋಬಹುದು. ಡಯಟಲ್ಲಿದ್ದೀನಿ ಅನ್ನೋರು ಬ್ರೌನ್ ರೈಸಲ್ಲಿ ಕೂಡ ಮಾಡ್ಕೋಬಹುದು. ನೀರಲ್ಲಿ ಇದನ್ನ ಚೆನ್ನಾಗಿ ತೊಳೆದು ಜಾರ್ ಒಳಗಡೆ ಹಾಕೊಂಡಿದ್ದೀನಿ. ಇದಕ್ಕೆ 2 ಒಣಮೆಣಸಿನ್ಕಾಯಿ, ಒಂದು 10 ಕಾಳು ಮೆಣಸು ಹಾಕಿ ಇದನ್ನ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಇದಾಗಿದೆ. ಅಕ್ಕಿ ರವೆ ತರ ಕಾಣಿಸ್ತಾ ಇದೆ. ಈ ಮಿಶ್ರಣಕ್ಕೆ ಒಂದು ಒಗ್ಗರಣೆ ಕೊಟ್ಟು ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ. ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನ ಬೇಳೆ, ಕರಿಬೇವು ತಗೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಸಿಡಿಲಿಕ್ಕೆ ಶುರು ಮಾಡಿದೆ ಅಂದಾಗ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಇದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆ, ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆ ರೆಡಿ ಆಯಿತು. ಆವಾಗಲೇ ರುಬ್ಬಿಟ್ಟಿರೋ ಕಡುಬಿನ ತರಿಗೆ 1 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಅದನ್ನು ಈ ಒಗ್ಗರಣೆ ಒಳಗಡೆ ಹಾಕ್ತಾ ಇದ್ದೀನಿ. ಇದ್ರ ಜೊತೆ ನಾನು ಸ್ವಲ್ಪ ಮಿಕ್ಕಿರೋ ಅನ್ನ ಕೂಡ ಹಾಕೊತಿದ್ದೀನಿ. ಇದು ಆಪ್ಷನಲ್ಲು. ನಾನಂತೂ ಅನ್ನನ ಯಾವತ್ತೂ ವೇಸ್ಟ್ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಬೇಕಿದ್ರೆ ನೀವು ಈ ರೀತಿ ಬಳಸ್ಕೋಬಹುದು. ಇದಕ್ಕೆ ಇವಾಗ ರುಚಿಗೆ 1 ಟೇಬಲ್ ಸ್ಪೂನಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಬೇಕು. ರೈಸ್ ಐಟಮ್ ಆಗಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅದರಿಂದ ಕಂಟಿನ್ಯೂಯಸ್ ಆಗಿ ತಿರುಗಿಸ್ತಾ ಇರಬೇಕು. ಇದ್ರ ಜೊತೆ ಸ್ವಲ್ಪ ಕಾಯಿ ತುರಿನೂ ಹಾಕೋಬಹುದು. ಕಾಂಬಿನೇಷನ್ ಆಗಿ ಪ್ಲೈನ್ ಚಟ್ನಿ ಮಾಡ್ತಾ ಇದ್ದೀರಾ ಅಂದ್ರೆ ಸ್ವಲ್ಪ ಕಾಯಿ ತುರಿ ಹಾಕೊಳ್ಳಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಕಡ್ಬಿನ ಸರಿ 2ರಿಂದ 3 ನಿಮಿಷದಲ್ಲೇ ಬೆಂದೋಗ್ಬಿಡುತ್ತೆ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಬಂತು ಅಂದ್ರೆ ಇದು ಪೂರ್ತಿಯಾಗಿ ಆಗಿದೆ ಅಂತ ಅರ್ಥ. ಇದನ್ನು ಸ್ವಲ್ಪ ತಣಿಲಿಕ್ಕೆ ಬಿಡೋಣ. ಆಹಾ, ಪೆಪ್ಪರ್ ಘಮ ಮೂಗಿಗೆ ಬಡೀತಾ ಇದೆ. ಪೆಪ್ಪರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಇದು ಕೆಮ್ಮಿಗೆ, ಶೀತಕ್ಕೆ ತುಂಬಾನೇ ಒಳ್ಳೆ ಮನೆಮದ್ದು. ಇದಿವಾಗ ಸ್ವಲ್ಪ ತಣ್ಣದಿದೆ. ಕೈನ ಸ್ವಲ್ಪ ನೀರಲ್ಲಿ ಅದ್ಕೊಂಡು ನಿಮಗೆ ಇಷ್ಟ ಆಗೋ ಶೇಪ್ನ ಈ ಕಡುಬಿಗೆ ಕೊಡ್ಬೋದು. ಮಲ್ನಾಡ್ ಜನಕ್ಕಿದು ಸ್ಪೆಷಲ್ ಅನ್ನೋದಕ್ಕಿಂತ ರೊಟೀನ್ ಫುಡ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಲ್ನಾಡ್ ಜನ ಮಾರ್ನಿಂಗ್ ಟಿಫನ್ನಿಗೂ ಕಡುಬು, ಮತ್ತೆ ಕಾಂಬಿನೇಷನ್ ಆಗಿ ನಾನ್ ವೆಜ್ಗೂ ಕಡುಬು, ಸ್ಪೈಸಿ ಗ್ರೇವಿಗೂ ಕಡುಬು, ಫೈನಲ್ ಕಾಂಬಿನೇಷನ್ನು ಪ್ಲೈನ್ ಕಾಯಿ ಚಟ್ನಿ. ಇಲ್ಲಿ ಎಲ್ಲರೂ ಕಾಮನ್ ಆಗಿ ಅಕ್ಕಿ ಜೊತೆ ಕಾಯಿ ತುರಿ, ಏಲಕ್ಕಿ ಹಾಕಿ ಪ್ಲೈನ್ ಕಡುಬು ಮಾಡ್ಕೊತಾರೆ. ಬಟ್ ನಾನು ಯಾವಾಗ್ಲೂ ಇದೇ ಥರ ಮಾಡ್ಕೊತೀನಿ. ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಹೀಗೊಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನಿಲ್ಲಿ ಕಡುಬಿಗೆ ಸಿಲಿಂಡರ್ ಶೇಪ್ ಕೊಟ್ಟು ಇಡ್ಲಿ ಪ್ಲೇಟ್ ಒಳಗಡೆ ಇಟ್ಟು ಇದನ್ನು ಹಬೆಯಲ್ಲಿ ಬೇಯಿಸಲಿಕ್ಕೆ ಹಬೆ ಪಾತ್ರೆಗೆ ಇಡ್ತಾ ಇದ್ದೀನಿ. ಒಂದು ಮುಚ್ಚುಳ ಮುಚ್ಚಿಬಿಟ್ಟು ಒಂದು 10 ಮಿನಿಟ್ಸ್ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ವಾಹ್, ಘಮ ಎಷ್ಟು ಚೆಂದ ಇದೆ ಗೊತ್ತಾ? ಆಹಾ, ಆ ಘಮಕ್ಕೆ ಬಾಯಲ್ಲಿ ನೀರು ಬಂದೋಗ್ಬಿಡ್ಬೇಕು. ಈಗ ನಮ್ಮ ಮಲ್ನಾಡ್ ಸ್ಪೈಸಿ ಕಡುಬು ಸಖತ್ತಾಗಿ ರೆಡಿಯಾಗಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಕಾಯಿ ಚಟ್ನಿ, ಮಸಾಲ ಗ್ರೇವಿ, ದಾಲು, ನಾನ್ ವೆಜ್ ಸಾಂಬಾರುಗಳು, ಕೊನೆಯದಾಗಿ ಇದನ್ನು ಹಾಗೆ ಕೂಡ ತಿನ್ಬೋದು. ನೋಡಿ, ನಮ್ಮ ಸ್ಪೈಸಿ ಕಡುಬು ಎಷ್ಟು ಚೆಂದ ಕಾಣಿಸ್ತಾ ಇದೆ. ನಾನು ದಾಲ್ ಜೊತೆ ಇದನ್ನ ತಿಂತಾ ಇದ್ದೀನಿ. ಇದನ್ನ ಬಿಸಿ ಬಿಸಿಯಾಗಿ ತಿಂತಾ ಇದ್ರೆ ಪಕ್ಕಾ ಕಳ್ದೋಗೋದೆ. ಅಕ್ಕಿನೂ ನೆನ್ಸೋಂಗಿಲ್ಲ, ರಾತ್ರಿ ಹಿಟ್ಟು ರುಬ್ಬೋ ಗೋಳು ಇಲ್ಲ. ತುಂಬ ಸಿಂಪಲ್ ಆಗಿ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನೊಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೂ ವಿಭಿನ್ನವಾದ ರೆಸಿಪಿಗಳು ಬೇಕಾ? ಹಾಗಿದ್ರೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ, ಎಲ್ಲರೂ ಬೇಗ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಮಸ್ತೆ, thank you for watching.